ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಶುಭೋದಯ. ಫ್ರೆಂಡ್, ನೀವು ನೋಡ್ತಾ ಇದ್ದೀರಾ Babujan MJ channel. Friend, ಯಾರೆಲ್ಲ ನಿಮ್ಮ ಒಂದು ಯೂಟ್ಯೂಬ್ ಚಾನಲ್ನ ವಿಡಿಯೋ ಡಿಲೀಟ್ ಮಾಡೋಕ್ಕಿಂತ ಮುಂಚೆಗೆ ಈ ಒಂದು ವಿಷಯನ ನೀವು ತಿಳ್ಕೊಳ್ಳೇಬೇಕು ಫ್ರೆಂಡ್. ಅದು ಏನಪ್ಪ ಅಂದರೆ, ನೀವು ನಿಮ್ಮೊಂದು ಚೆನ್ನಾಗಿರುವಂಥ ಕಂಟೆಂಟೇ ಮಾಡಿರ್ತೀರ, ಆದರೆ ಒಂದೊಂದು ವಿಡಿಯೋ ನಿಮಗೆ ಇಷ್ಟ ಆಗ್ತಿರ್ಲಿಲ್ಲ, <clears throat> ಅದರಲ್ಲಿ ಏನೋ ಒಂದು ಸಮಸ್ಯೆ ಇದೆ ಅಂತ ಆ ಒಂದು ವಿಡಿಯೋನ ನೀವು ಡಿಲೀಟ್ ಮಾಡೋಕ್ಕೆ ಹೋಗ್ತೀರಾ. ಆದರೆ ಡಿಲೀಟ್ ಮಾಡೋಕ್ಕಿಂತ ಮುಂಚೆಗೆ ನೀವು ಡಿಲೀಟ್ ಮಾಡೋದ್ರಿಂದ ನಿಮ್ಮ ಒಂದು ಚಾನಲ್ಗೆ ಏನೆಲ್ಲ ಪ್ರಾಬ್ಲಮ್ ಆಗುತ್ತೆ ಅನ್ನೋದು ಕೂಡ ಕಂಪ್ಲೀಟಾಗಿ ತಿಳಿಸ್ಕೊಡ್ತೀನಿ. ಬನ್ನಿ ಫ್ರೆಂಡ್, ವಿಡಿಯೋ ಸ್ಟಾರ್ಟ್ ಮಾಡೋಣ. ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆಗೆ ನೀವೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ದಿರಲ್ಲ, ನೋಡೋರೆಲ್ಲ ಒಂದು ಸಬ್ಸ್ಕ್ರೈಬ್ ನಮ್ಮ ಪಾಸ್ ಮಾಡಿ, ಹಾಗೆ ಬೆಲ್ ಐಕನ್ ಕೂಡ ಪ್ರೆಸ್ ಮಾಡಿ. ನೀವು ಆಲ್ ಅಂತ ಸೆಲೆಕ್ಟ್ ಮಾಡಿಕೊಂಡ್ರೆ ನನ್ನ ಒಂದು ವಿಡಿಯೋ ಪ್ರತಿಯೊಂದು ನಿಮಗೆ ನೋಟಿಫಿಕೇಷನ್ ಮೂಲಕ ತಲುಪುತ್ತೆ ಫ್ರೆಂಡ್. ಮೇನು <clears throat> ನಿಮ್ಮ ಒಂದು ವಿಡಿಯೋ, <clears throat> ಆ ಒಂದು ವಿಡಿಯೋ ಡಿಲೀಟ್ ಮಾಡಿದರೆ ನೀವು ನಿಮಗೆ ಬೇಡದಿರೋ ಒಂದು ವಿಡಿಯೋ ಇರುತ್ತೆ, ಆ ಒಂದು ವಿಡಿಯೋ ಡಿಲೀಟ್ ಮಾಡಿದರೆ ಅದರಲ್ಲಿ ಏನು ವಾಚ್ ಟೈಮ್ ಕಂಪ್ಲೀಟ್ ಆಗಿರುತ್ತಲ್ಲ, ಆ ಒಂದು ವಿಡಿಯೋದಿಂದ ಏನು ವಾಚ್ ಟೈಮ್ ಕಂಪ್ಲೀಟ್ ಆಗಿರುತ್ತಲ್ಲ, ಆ ಒಂದು ಕಂಪ್ಲೀಟ್ ಆಗಿರುವಂಥ ವಾಚ್ ಟೈಮ್ ನೀವು ಡಿಲೀಟ್ ಮಾಡಿದರೆ ಆ ಒಂದು ವಾಚ್ ಟೈಮ್ ನಿಮ್ಮ ಒಂದು ಚಾನಲಲ್ಲಿ ಲೆಸ್ ಆಗುತ್ತೆ, ವ್ಯೂಸು ಕೂಡ <clears throat> less ಆಗುತ್ತೆ. ಹಾಗಾಗಿ ಇದನ್ನ ನೀವು ತಿಳ್ಕೊಳ್ಳಬೇಕು. ನೀವು ಆ ಒಂದು ವಿಡಿಯೋಗೆ ಸಬ್ಸ್ಕ್ರೈಬರ್ಸ್ ಆಗಿರುವಂಥ ಸಬ್ಸ್ಕ್ರೈಬರ್ಸ್ ಏನೂ ಆಗಲ್ಲ, ಅದು ರಿಮೂವ್ ಆಗಲ್ಲ, ಆ ಸಬ್ಸ್ಕ್ರೈಬರ್ಸ್ ಇರುತ್ತೆ. ಆದರೆ ಆ ಒಂದು ವಿಡಿಯೋದಿಂದ ನಿಮಗೆ ಏನು ವಾಚ್ ಟೈಮ್ ಕಂಪ್ಲೀಟ್ ಆಗಿರುತ್ತಲ್ಲ, ಆ ಒಂದು ವಾಚ್ ಟೈಮು ಲೆಸ್ ಆಗುತ್ತೆ. ಎಕ್ಸಾಂಪಲ್ ಹೇಳೋದಾದರೆ, ನಿಮಗೆ ಇನ್ನೊಂದು ಮಾನಿಟೈಸೇಷನ್ಗೆ ಆನ್ ಆಗಿಲ್ಲ ಅಂದರೆ, <clears throat> monetisation on ಆಗಿಲ್ಲ ಅಂದರೆ ವಾಚ್ ಟೈಮ್ ಕಮ್ಮಿ ಆಗುತ್ತೆ. ಆನ್ ಆದರೆ ನಿಮಗೆ ಅದರಿಂದ ವಾಚ್ ಟೈಮ್ ರಿಮೂವ್ ಆದರೂ ಕೂಡ ಏನಾಗಲ್ಲ. ಆದರೆ ಆ ಒಂದು ವಿಡಿಯೋದಿಂದ ಅರ್ನಿಂಗ್ ಆಗೋದು ಭಾಳ ಚಾನ್ಸಸ್ ಇರುತ್ತೆ. ಆದರೆ ಆ ಒಂದು ವಿಡಿಯೋ ಒಂದೊಂದು ಟೈಮ್ನಲ್ಲಿ ನಿಮಗೆ $100 ಆಗಲಿ, $200 ಆಗಲಿ, ಆ ಒಂದು ಅರ್ನಿಂಗ್ ಮಾಡುವಂಥ ಚಾನ್ಸಸ್ ಇರುತ್ತೆ ಮುಂದಿನ ದಿನಗಳಲ್ಲಿ. ಆ ಒಂದು ವಿಡಿಯೋ ಯಾವುದೇ ಕಾರಣಕ್ಕೂ ಒಂದು ವಿಡಿಯೋನೂ ಕೂಡ ಡಿಲೀಟ್ ಮಾಡೋಕ್ಕೆ ಹೋಗ್ಬಿಡಿ. ಅದು ಚೆನ್ನಾಗಿಲ್ಲ ಅಂದರೂ ಕೂಡ ಡಿಲೀಟ್ ಮಾಡೋಕ್ಕೆ ಹೋಗ್ಬಿಡಿ ಫ್ರೆಂಡ್. ಹಾಗಾಗಿ ಈ ಒಂದು ವಿಡಿಯೋದಲ್ಲಿ ಕಂಪ್ಲೀಟಾಗಿ ತಿಳಿಸೋ ಅಂತ ತಿಳಿಸಿದ್ದೀನಿ. ನೀವು ಡಿಲೀಟ್ ಮಾಡೋದ್ರಿಂದ ನಿಮ್ಮನ್ನು ಚಾನಲ್ಗೂ ಕೂಡ ಪ್ರಾಬ್ಲಮ್ ಆಗುತ್ತೆ. ಯಾವ ರೀತಿ ಪ್ರಾಬ್ಲಮ್ ಆಗುತ್ತೆ ಅಂದರೆ, ನೀವು ವಿಡಿಯೋ ಡಿಲೀಟ್ ಮಾಡಿದರೆ ನಿಮ್ಮ ಒಂದು ರೀಚ್ ಕಮ್ಮಿ ಆಗುತ್ತೆ, ಅಂದರೆ ಜನಕ್ಕೆ ತಲುಪುವಂಥ ವಿಡಿಯೋ ಯೂಟ್ಯೂಬ್ ಕಮ್ಮಿ ಮಾಡುತ್ತೆ. ಹಾಗಾಗಿ ಯಾವುದೇ ಒಂದು ವಿಡಿಯೋನ ಡಿಲೀಟ್ ಮಾಡಬೇಡಿ, ಚೆನ್ನಾಗಿರುವಂಥ ಕಂಟೆಂಟೇ ಮೊದಲಿಗೆ ವಿಚಾರ ಮಾಡಿ ವಿಡಿಯೋ ಅಪ್ಲೋಡ್ ಮಾಡಿ ಫ್ರೆಂಡ್. ಈ ಒಂದು ಟಿಪ್ಸ್ ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ನಿಮಗೆ ಅನ್ಸಂತ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಈ ಒಂದು ವಿಡಿಯೋ ನಿಮ್ಮೊಂದು ಫ್ರೆಂಡ್ಗೆ ಶೇರ್ ಮಾಡಿ ಅಂತ ವಿಡಿಯೋಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಅಂತ ವಿಡಿಯೋ ಸಿಗೋಣ. Take care, bye.